ಿನ ಬ್ಯಾಟ್ರೈನ್ಪುರ ಮೈಸೂರು ರೋಡ್ ಬಳಿ ಇರುವ ಗಾಳಿಯಾಂಜನೆಯ ದೇವಸ್ಥಾನದಲ್ಲಿ ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ರಣಬಿಸಿಲಿನ ಬೇಗೆಯಿಂದ ಕರ್ನಾಟಕ ವಿಮುಕ್ತಿ ಹೊಂದಿದ ಕಾರಣ ಕರ್ನಾಟಕ ಹೈದ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎ ಆರ್ ಸ್ವಾಮಿರವರ ನೇತೃತ್ವದಲ್ಲಿ ಹಾಗೂ ಕನ್ನಡಿಗ ಸಂರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಿಎಂ ಚಿನ್ನಪ್ಪರವರ ಸಹಯೋಗದೊಂದಿಗೆ ಸುಮಾರು ಹತ್ತು ಸಾವಿರ ಜನರಿಗೆ

ನಾವು ಆಂಜನೇಯನಿಗೆ ನೂರೊಂದು ತೆಂಗಿನಕಾಯಿ ಹೊಡೆದು ಮಜ್ಜಿಗೆ ಮತ್ತು ಪಾನುಕಾಯಿ ಕೋಸಂಬರಿ ಪ್ರಸಾದ ವಿತರಣೆ ಮಾಡ್ತೀವಿ ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದು ಅದೇ ರೀತಿ ಮನೆ ಮನೆ ಬಂದು ನಮ್ಮ ಕರ್ನಾಟಕ ಜನತೆಗೆ ಎಲ್ಲಾ ರೀತಿಯಲ್ಲೂ ಎಲ್ರಿಗೂ ಒಂದು ತಂಪಿರ್ತಿದೆ ಆದ್ರಿಂದ ಆ ಕಾರ್ಯನ ಇವತ್ತು ಮಾಡ್ತಾ ಇದ್ದೀವಿ ಇವತ್ತು ಹದಿನೆಂಟು ಐದು ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕ ದಿವಸ ಕಾರ್ಯಕ್ರಮದಲ್ಲಿ ಸಾವಿರಾರು ಜನಗಳಿಗೆ ಕೋಸಂಬರಿ ಮಜ್ಜಿಗೆ ಮತ್ತು ಪಾನಕ ವಿತರಣೆ ಮಾಡ್ತಾ ಇದ್ದೀವಿ ಯಾವ್ದ್ರಿಂದ ಅಂದ್ರೆ ಕರ್ನಾಟಕ ರಾಜ್ಯ ಅಹಿಂಧಾ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಈ ದಿನ ನಮ್ಮ ಸ್ನೇಹಿತರಾದ ಚೆನ್ನಪ್ಪನರು ಮತ್ತು ಮೈಸೂರು ಲೋಕೇಶ್ ಅವರು ಮುಂಗರಾಜು ಅವರು ಶ್ರೀನಿವಾಸ್ ಅವರು ಇವರೆಲ್ಲರೂ ಇನ್ನೂ ಸಕಲ ಕಾರ್ಯಕರ್ತರುಗಳು ಎಲ್ಲರೂ ಸಹಕಾರ ನೀಡಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಜನರು ತಮ್ಮ ಪಾನಕ ಮತ್ತು ಮಟ್ಟಿಗೆಯನ್ನು ವಿತರಣೆ ಮಾಡೋದನ್ನ ತಗೋತಾ ಇದ್ದಾರೆ அதிரா துபா சந்தோஷ ஆக்தே காரி தன்யவாதம் ஜெய் ஜெய் ஏனப்பா அந்த விசேஷ பூஜை இவத்து ஒன் ஹத்து மைசூர் காரிய அஞ்சன விசேஷ பூஜை சம்பா மழை நம்ம சந்திய மழை பண்றேன் நான் விசேஷ பூஜை மாசி அந்த நான் சம்பா அதே ரீதி மறை வைத்தேன் அதே காரணம் இவத்து அதே வந்து எர சாய் ஐந்து சாலக்குனா இவத்து நம்ம சங்கல்போஸ்க்கு மழை வந்து நம்ம அங்கே நம்ம நம்ம ஏழு சமயம் ஸ்ரீனாஸ் முன்னேஜரே நம்ம ஆத்மாதேஷ் அவரு நம் சதா நம்ம நம்ம நீனும் கூட நின்று நம்ம ஜொத்தி இருந்தே சாகிஸ்தா நம்ம நீடி நம்ம ஜெத்தி பாகவஹ்தேர் நாம துணும் துணும் ன்யாதினா நம்ம மழையின் மழை வந்து ஹுஷியாக இவங்க ஸ்டார்ட் ஆகி முன்னாடி ஸ்டார்ட் ஆகி அந்த துணி ஹுஷியாக ಇವತ್ತು ನಮ್ಮ ಗಾಯ ಮಾಡಿ ವಿಶೇಷ ಪೂಜೆ ಬಂದ್ರೆ ಯಾಕಂದ್ರೆ ಪೂಜೆ ಮಾಡಿದೀವಿ ಸಂತೋಷ ಮಲಾ ಬಂತು ಅದೇ ಕಾರಣ ಕೂಡ ಮಾಡ್ತಾ ಇದೀವಿ ಸಾರ್ವಜನಿಕ ಮಜ್ಜೀಪ ವಿಶೇಷ ಪೂಜೆ ಮಾಡಿ ಅಧ್ಯಯನ ಮಾಡ್ತಾ ಇದೀವಿ ಅಂತ ನೋಡಿ ಮೈಸೂರು ಶನಿವಾರ ಜಾಮ್ ಆಗಿದ್ರು ಕೂಡ ನಾವು ಇಲ್ಲಿ ಮಾಡಕ್ಕೆ ಅವಕಾಶ ಮಾಡ್ಕೊಂಡು ನಮ್ಮ ಪೊಲೀಸ್ನವರಿಗೆ ನಮ್ಮ ದೇವಸ್ಥಾನದ ಆರೋಗ್ಯ ಮಂಡಳವ್ರಿಗೂ ಕೂಡ ನಾನು ಧನ್ಯವಾದ ತಿಳ್ತೇನೆ ಹಾಗೆ ನಮ್ಮ ಮಾಧ್ಯಮ ಮುಖ್ಯವರ್ಗ ನಾನು ಧನ್ಯವಾದ ಹೇಳ್ತಾ ನಾನು ಮಾತು ನಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ನಾಲ್ಕನೆಯ ವರ್ಷದ ಈ ಸಂದರ್ಭದಲ್ಲಿ ನಾಡಿಗೆ ಬರಗಾಲ ಬಂದು ಸುಮಾರು ನೂರ ಅರವತ್ತೆರಡಕ್ಕೂ ಹೆಚ್ಚು ತಾಲೂಕುಗಳನ್ನ ಬಲಪ್ರೀಡಿತ ತಾಲೂಕುಗಳು ಅಂತ ಹೇಳಿ ಘೋಷಣೆ ಮಾಡಿರ್ತಕ್ಕಂಥ ಈ ಒಂದು ಸರ್ಕಾರದಲ್ಲಿ ಕುಡಿಯುವ ನೀರಿಗೂ ಕೂಡ ಒಂದು ಹಾಹಾಕಾರ ಉದ್ಭವ ಆಗಿದೆ ಸೊ ಈ ಸಂದರ್ಭದಲ್ಲಿ ಸರ್ವ ಸಂಘಟನೆಗಳ ವೇದಿಕೆ ಹಾಗೂ ಅಹಿಂದ ರಾಜ್ಯ ಅಹಿಂದ ಸಂಘಟನೆ ಕರ್ನಾಟಕ ರಾಜ್ಯ ಒಕ್ಕೂಟ ಇವರು ವಿಶೇಷವಾಗಿ ಒಂದು ಆಲೋಚನೆಯನ್ನ ಮಾಡಿ ಏನು ಬರ ಪೀಡಿತ ತಾಲೂಕುಗಳಿಗೆ ಮಳೆಯ ಅಭಾವ ಆಗಿದೆ ಕೊರತೆ ಉಂಟಾಗಿದೆ ಇದನ್ನ ಮನಗಂಡು ಹೋರಾಟದ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಉಳ್ಳಂತವರಾಗಿರುವುದರಿಂದ ನಾವು ಈ ಒಂದು ಪರ ವೇದಿಕೆಯ ವತಿಯಿಂದ ಒಂದು ಗಾಳಿ ಆಂಜನೇಯ ಸ್ವಾಮಿ ಸನ್ನಿಧಿಯ ಆವರಣದಲ್ಲಿ ಈ ಒಂದು ಆಂಜನೇಯ ಮೂರ್ತಿಗೆ ಒಂದು ಜಲಾಭಿಷೇಕವನ್ನ ಮಾಡುವುದರ ಮುಖಾಂತರ ಹಾಗೂ ಸಾರ್ವಜನಿಕವಾಗಿ ಏನು ಬಿಸ್ತಲ್ಲಿ ದಂಡು ಬಂದಿರತಕ್ಕಂತಹ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಒಂದು ದಾಹವನ್ನ ನೀಗಿಸುವಂತಹ ಈ ಒಂದು ಪ್ರಯತ್ನವನ್ನ ಮಾಡಿ ಅವರಿಗೆ ಒಂದು ಕೋಸಂಬರಿ ಪಲ್ಯ ಆಗಿರ್ಬೋದು ಎಳಮಿ ಪಾನಕ ಆಗಿರ್ಬೋದು ಮಜ್ಜಿಗೆ ಆಗಿರ್ಬೋದು ವಿತರಣೆ ಮಾಡುವುದರ ಮುಖಾಂತರ ಈ ನಾಡಿನ ಜನಗಳು ಕ್ಷೇಮವಾಗಿರ್ಬೇಕು ಎಲ್ಲರೂ ಕೂಡ ಸುಖ ಶಾಂತಿಯಿಂದ ಇರಬೇಕು ಈ ನಾಡಿಗೆ ಬರಗಾಲ ಅಂತಕ್ಕಂಥದ್ದು ಅತಿ ಕೆರೆ ಶುಗಳಲ್ಲಿ ದಿನಗಳಲ್ಲಿ ಕ್ಷೀಣಿಸಿ ಮಳೆ ಸಮೃದ್ಧವಾಗಿ ಉಳಿಯುವುದ್ರ ಮುಖಾಂತರ ಈ ನಾಡನ್ನ ಸಂಪನ್ಮೂಲ ಉಳಿಸ್ಬೇಕು ಅಂತ ಹೇಳಿ ಈ ಒಂದು ಹೋರಾಟಗಾರರ ಸಮ್ಮುಖದಲ್ಲಿ ಹಾಗೂ ನಮ್ಮ ಎ ಆರ್ ಸ್ವಾಮಿ ಅವರು ವಿಶೇಷವಾಗಿ ಒಂದು ಆಲೋಚನೆಯನ್ನ ಮಾಡಿ ಈ ಒಂದು ಕನ್ನಡ ಪರ ವೇದಿಕೆಯ ಜೊತೆಗೆ ಈ ಒಂದು ಮಳೆಯನ್ನ ರಾಜ್ಯಕ್ಕೆ ಯಥೇಚ್ಛವಾಗಿ ತರುವುದರ ದೃಷ್ಟಿಯಿಂದ ಒಂದು ಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷವಾಗಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ದಾರೆ ದೇವರವರಿಗೆ ಸುಖ ಶಾಂತಿಯನ್ನು ಕೊಟ್ಟು ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಹಾಗೆ ಮಳೆ ಸುದೀಕ್ಷವಾಗಿ ಯಥೇಚ್ಛವಾಗಿ ಬರುವುದರ ಮುಖಾಂತರ ಈ ಒಂದು ಬರ ನಿರ್ಮೂಲನೆಯಾಗಿ ಒಂದು ಸಮೃದ್ಧ ನಡು ನಮ್ಮಲ್ಲಿ ಉತ್ಪತ್ತಿ ಆಗ್ಬೇಕು ಅಥವಾ ಬೆಳೆ ಸಮೃದ್ಧವಾಗಿ ಬೆಳಿಬೇಕು ಎಲ್ಲರೂ ಕೂಡ ಆರೋಗ್ಯವಾಗಿ ಇವತ್ತು ಬಾಳ್ಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಒಳ್ಳೆ ಪ್ರಯತ್ನವನ್ನ ಮಾಡಿದ್ದಾರೆ ಅವರು ಎಲ್ಲಾ ಸಂಘಟನೆಗಳ ಪರವಾಗಿ ದೇವ್ರ್ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಹೈಸು ಆರೋಗ್ಯ ಕೊಟ್ಟು ಅವ್ರಿಗೆ ಇಂಥ ಕಾರ್ಯಕ್ರಮಗಳನ್ನ ಅವಾಗ ಅವಾಗ ಹಮ್ಮಿಕೊಂಡಿಕ್ಕೆ ಆಂಜನೇಯ ಸ್ವಾಮಿ ಇನ್ನಷ್ಟು ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ನಾನು ಡಾಕ್ಟರ್ ಸುರೇಶ್ ಸ್ವಾಮಿ ಸುವರ್ಣ ಕರ್ನಾಟಕ ವೇದಿಕೆ ರಾಜ್ಯಾಧ್ಯಕ್ಷರು ಈ ಸ್ವಾಮಿಯ ಆತ್ಮೀಯ ಸ್ನೇಹಿತರು ಹಾಗೆ ನಮ್ಮ ಚನ್ನಪ್ಪರವರು ಇದ್ದಾರೆ ಹಾಗೂ ನಮ್ಮ ನರಸಿಂಹಣ್ಣವರು ಇದ್ದಾರೆ ಹಾಗೂ ಗೌರಮ್ಮರವರು ಇದ್ದಾರೆ ಹಾಗೆ ನಮ್ಮ ಶಕ್ತಿ ಅವರು ಇದ್ದಾರೆ ಸೊ ಎಲ್ಲರ ಒಂದು ಸಮ್ಮುಖದಲ್ಲಿ ಒಂದು ಪ್ರಯತ್ನ ಯಶಸ್ವಿಯಾಗಿ ಇವತ್ತು ನಡೆದಿರೋದಕ್ಕೆ ಪ್ರಯತ್ನ ಅವರು ಇದ್ದಾರೆ ಸೊ ಎಲ್ಲ ಅವರ ಇತಿಹಾಸಗಳಾಗಿರೋದ್ರಿಂದ ಅವರ ಈ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕಿದೆ ಈ ಮಟ್ಟದಲ್ಲಿ ಒಳ್ಳೆ ಆಲೆ ಮಳೆ ಬೀಳ್ತಕ್ಕಂತ ಒಂದು ಮೋಡ ಕವಿದ ವಾತಾವರಣ ಇದೆ ಸೊ ಇದರ ಪ್ರಯತ್ನ ಇವತ್ತೇನು ಐನ ಸಂಘಟನೆಗಳಿಂದ ನಮ್ಮ ಇಡೀ ಕರ್ನಾಟಕ ರಾಜ್ಯ ಪ್ರಸಿದ್ಧ ದೇವಸ್ಥಾನ ಮುಂದೆ ಕನ್ನಡ ನಾಡು ನುಡಿ ಭಾಷೆ ನಮ್ಮ ನಾಡಿಗೆ ಮಳೆ ಅಂತ ಅಂತೇಳಿ ಅಲ್ಲಿಂದ ಸಂಘಟನೆ ವತಿಯಿಂದ ಇವತ್ತು ನಮ್ಮ ಏನು ಆ ಚನ್ನಪ್ಪ ಅವರು ಮತ್ತೆ ಲೋಕೇಶ್ ಅವರು ಎಲ್ಲ ಮಹಿಳಾ ಸಂಘಟನೆ ಅವರು ಸೇರಿ ಇವತ್ತು ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮ ಮತ್ಸಿ ಮುಖಾಂತರ ಪಾಂಡಿಗೆ ಮುಖಾಂತರ ಎಷ್ಟು ಬೆಳೆ ಅಂತ ಮುಖಾಂತರ ಒಂದು ಶನಿವಾರ ಒಂದು ಅದ್ಭುತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಕಾಲೇಜಿನ ಸಂವೇ ಒಂದು ಆಶೀರ್ವಾದ ನಮ್ಮ ನಾಡಿಗೆ ಒಳ್ಳೇದಾಗಲಿ ಮಳೆ ಬೀಳ್ಲಿ ಯಾಕಂದ್ರೆ ಈ ಸರಿ ಆದಂತ ಒಂದು ಬಿಸಿಲು ಯಾವತ್ತಾಗ ಸಾಧ್ಯ ಇಲ್ಲ ಅಂತ ಒಂದು ಬಿಸಿಲು ಬಂದಿತ್ತು ಹಾಗಾಗಿ ಎಲ್ಲ ಕನ್ನಡಿ